Akashvani. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ರೈತರಿಗೆ ಪರೀಕ್ಷೆಗಳನ್ನು ಏರ್ಪಡಿಸಿ ಅದರ ಬಹುಮಾನ ವಿತರಣಾ ಸಮಾರಂಭವನ್ನು ದೇವನಹಳ್ಳಿಯಲ್ಲಿ 1978ರಲ್ಲಿ ಆಯೋಜಿಸಲಾಗಿತ್ತು. ಕರ್ನಾಟಕದ ಆಗಿನ ಮುಖ್ಯಮಂತ್ರಿ ಶ್ರೀ ಗುಂಡೂರಾವ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ದರು ಎಂದು ನಿನ್ನೆ ಹೇಳಿದ್ದೆ. ಅದೇ ಕಾರ್ಯಕ್ರಮದಲ್ಲಿ ಆಗ ಕೇಂದ್ರದಲ್ಲಿ ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ಸಚಿವರಾಗಿದ್ದ ಶ್ರೀ ಎಲ್.ಕೆ. ಅದ್ವಾನಿಯವರು ವಿಜೇತ ರೈತರಿಗೆ ಬಹುಮಾನ ವಿತರಿಸಿದರು. ಅವರು ಈ ಕಾರ್ಯಕ್ರಮವನ್ನು ಮುಕ್ತ ಕಂಠದಿಂದ ಹೊಗಳಿ ಗ್ರಾಮೀಣ ಭಾಗ ಹಾಗೂ ಅನಕ್ಷರಸ್ಥರು ಹೆಚ್ಚಿರುವ ಭಾರತದಂತಹ ದೇಶದಲ್ಲಿ ರೈತರ ಶಿಕ್ಷಣಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನು ರೂಪಿಸಿದ್ದಲ್ಲದೆ ಶ್ರೋತೃಗಳನ್ನು ಗುರುತಿಸುತ್ತಿರುವುದು ಏಷ್ಯಾ ಖಂಡದಲ್ಲೇ ಇದೇ ಮೊದಲು ಎಂದು ಬೆಂಗಳೂರು ಆಕಾಶವಾಣಿಯನ್ನು ಶ್ಲಾಘಿಸಿದ್ದರು. ಹೀಗೆ ಪ್ರಾರಂಭವಾದ ಕೃಷಿ ಪಾಠಶಾಲೆಯಲ್ಲಿ ಕಬ್ಬು, ರೇಷ್ಮೆ, ಖುಷ್ಕಿ ಬೇಸಾಯ, ಜೇನು ಸಾಕಣೆ ಮುಂತಾದ ಸರಣಿಗಳನ್ನು ಪ್ರಸಾರ ಮಾಡಿ ವಿಜೇತರಿಗೆ ಎತ್ತಿನ ಗಾಡಿ, ನೀರೆತ್ತುವ ಪಂಪ್, ಮಿಶ್ರತಳಿ ಹಸುವಿನ ಕರು, ಯಂತ್ರೋಪಕರಣಗಳು, ರೇಷ್ಮೆ ಸೀರೆ, ಟ್ರಾನ್ಸಿಸ್ಟರ್, ನಗದು ಹಣ, ಕೃಷಿ ಪುಸ್ತಕ ಮುಂತಾದ ಬಹುಮಾನಗಳನ್ನು ನೀಡಲಾಯಿತು. ಮಾತ್ರವಲ್ಲದೆ ಕೃಷಿ ಮಾರಾಟ ಮಂಡಳಿಯವರು 56 ರೈತರಿಗೆ ದಕ್ಷಿಣ ಭಾರತ ಪ್ರವಾಸವನ್ನೂ ಮಾಡಿಸಿ ಅನೇಕ ಕೃಷಿ ಸಂಶೋಧನಾ ಕೇಂದ್ರಗಳನ್ನು ಭೇಟಿ ಮಾಡಿಸಿದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಾದರಿಯಾದ ಈ ಕಾರ್ಯಕ್ರಮವನ್ನು ಭಾರತದ ಎಲ್ಲ ಆಕಾಶವಾಣಿ ಕೇಂದ್ರಗಳೂ ಪ್ರಸಾರ ಮಾಡಬೇಕೆಂಬ ಸುತ್ತೋಲೆಯನ್ನು ಆಕಾಶವಾಣಿಯ ಅಂದಿನ ಮಹಾನಿರ್ದೇಶಕರು ಅಂದರೆ ಡೈರೆಕ್ಟರ್ ಜನರಲ್ 1989ರಲ್ಲಿ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಹಾಗೂ ಆಕಾಶವಾಣಿಯ ಎಲ್ಲ ನಿರ್ದೇಶಕರಿಗೆ ಕಳುಹಿಸಿದರು. ಅದಲ್ಲದೆ ಆಕಾಶವಾಣಿಯ ಮಹಾನಿರ್ದೇಶಕರ ಸಲಹೆಯಂತೆ ಮಲೇಷಿಯಾದ ಕೌಲಾಲಂಪುರದ ಗ್ರಾಮೀಣ ಪ್ರಸಾರ ತರಬೇತಿ ಸಂಸ್ಥೆ ಸಹಯೋಗದೊಂದಿಗೆ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಗ್ರಾಮೀಣ ಪ್ರಸಾರಕರ ಕಾರ್ಯಾಗಾರವೂ ನಡೆಯಿತು. ಭಾರತ ಹಾಗೂ ಇತರ 7 ದೇಶಗಳ ಪ್ರಸಾರ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಿದ್ದರು. ಇವು ಆಕಾಶವಾಣಿ ಕಾರ್ಯಕ್ರಮಗಳ ಮಹತ್ವವನ್ನು ಹೇಳುವ ಕೆಲವು ಉದಾಹರಣೆಗಳು. ಜೊತೆಗೆ ಸರ್ಕಾರದ ಬೇರೆ ಬೇರೆ ಇಲಾಖೆಗಳು ಮಾಧ್ಯಮದೊಡನೆ ಕೈಜೋಡಿಸಿ ಕೆಲಸ ಮಾಡುವುದರಿಂದ ಆಗಬಹುದಾದ ಅಭಿವೃದ್ಧಿಯ ಅಗಾಧತೆಯನ್ನೂ ಇವು ತೋರಿಸುತ್ತವೆ.
ರೈತರಿಗೆ ಶಿಕ್ಷಣದ ಜೊತೆಗೆ ವಯಸ್ಕರ ಶಿಕ್ಷಣ ಹಾಗೂ ಸಮೂಹ ಅಭಿವೃದ್ಧಿ ಯೋಜನೆಯನ್ನು ಆಕಾಶವಾಣಿ ಮಾಡಿತು. ವಯಸ್ಕರ ಶಿಕ್ಷಣದಲ್ಲೂ ಆಕಾಶವಾಣಿಯ ಪಾತ್ರ ಬಹಳ ಹಿರಿದಾಗಿದೆ. ಮಹಾರಾಷ್ಟ್ರದ ಪುಣೆಯ ಸಮೀಪದಲ್ಲಿ 144 ಹಳ್ಳಿಗಳಲ್ಲಿ ರೇಡಿಯೋ ಫೋರಂಗಳನ್ನು ಸಂಘಟಿಸಿ ಅವುಗಳ ಮೂಲಕ ಶಿಕ್ಷಣ ನೀಡುವ ಪ್ರಯೋಗವನ್ನು ಆಕಾಶವಾಣಿ ಮಾಡಿತು. ಅದರಂತೆ ಕರ್ನಾಟಕದಲ್ಲಿ 1993ರ ಹೊತ್ತಿಗೆ ವಯಸ್ಕರ ಶಿಕ್ಷಣ ರಾತ್ರಿ ಶಾಲೆಗಳಲ್ಲಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಆಕಾಶವಾಣಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವುಗಳ ಕಾರ್ಯವೈಖರಿ, ಸಫಲತೆ ಅಸಫಲತೆಗಳ ಕುರಿತು ಸಮೀಕ್ಷಾ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿತು. ಈ ಕಾರ್ಯಕ್ರಮಗಳಲ್ಲಿ ಶಾಲೆಗಳ ಸಂಪನ್ಮೂಲ ವ್ಯಕ್ತಿಗಳಿಂದ ಹಿಡಿದು ಸಂಬಂಧಪಟ್ಟ ಅಧಿಕಾರಿಗಳು, ಫಲಾನುಭವಿಗಳೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹು ಯಶಸ್ವಿಗೊಳಿಸಿದ್ದರು. ಇಂತಹ ಅನೇಕ ಕಾರ್ಯಕ್ರಮಗಳ ಮೂಲಕ ಆಕಾಶವಾಣಿ ಪರೋಕ್ಷವಾಗಿ ಹೊಸ ಸಾಮಾಜಿಕ ವ್ಯವಸ್ಥೆಗೆ ಭದ್ರ ಬುನಾದಿಯನ್ನು ಸದ್ದಿಲ್ಲದೆ ಕಟ್ಟುತ್ತಿದೆ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.